Doctor N R Nayak, doctor Shanti Nayak ದಂಪತಿಗಳು ಉತ್ತರ ಕನ್ನಡ ಜಿಲ್ಲೆಯ ಸಾಂಸ್ಕೃತಿಕ ಲೋಕದಲ್ಲಿ ಅಪರೂಪದ ಅನೂಪರೂಪದ ದಂಪತಿಗಳಾಗಿದ್ದರು. ಅವರು ಜೀವನ ಪರ್ಯಂತ ಸಮಾಜದ ಕತ್ತಲೆ ಕಳೆಯುವಂತೆ ಬರೆದರು, ಬದುಕಿದರು. ಕಾಯಕವೇ ಕೈಲಾಸ ಎಂದು ನಂಬಿದ ಅವರು ಶರಣ ದಂಪತಿಗಳಂತೆ ಬಾಳಿದರು ಎಂದು ಕರ್ನಾಟಕ ವಿವಿಯ ಮೌಲ್ಯಮಾಪನ ಕುಲಸಚಿವ ಪ್ರೊಫೆಸರ್ ನಿಜಲಿಂಗಪ್ಪ ಮಟ್ಟಿಹಾಳ ಹೇಳಿದರು. ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಆಶ್ರಯದಲ್ಲಿ ಹಿರಿಯ ಜಾನಪದ ವಿದ್ವಾಂಸರಾಗಿ ಉತ್ತರ ಕನ್ನಡ ಜಿಲ್ಲೆಯ ಎಲ್ಲ ಜಾತಿಗಳ ಜಾನಪದ ಸಾಹಿತ್ಯ, ಜೀವನ, ಔಷಧ, ಹಬ್ಬ ಹುಣ್ಣಿಮೆ ಸಂಪ್ರದಾಯಗಳನ್ನು ಇಪ್ಪತ್ತೈದು ಸಾವಿರ ಪುಟಗಳ ಮುದ್ರಿತ ಪುಟದಲ್ಲಿ ಪ್ರಕಟಿಸಿ ವಿಶ್ವವಿದ್ಯಾಲಯದಂತೆ ಕೆಲಸ ಮಾಡಿ ನಮ್ಮನ್ನು ಅಗಲಿದ ಡಾಕ್ಟರ್ ಎನ್ಆರ್ ನಾಯಕ್, ಶಾಂತಿ ನಾಯಕ್ ಇವರ ಸ್ಮರಣೆಯಲ್ಲಿ ಎಸ್ಡಿಎಂ ಕಾಲೇಜಿನಲ್ಲಿ ನಡೆದ ನುಡಿ ಆರಾಧನೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಅಧ್ಯಕ್ಷತೆ ವಹಿಸಿದ ಜಿಲ್ಲಾ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಬಿಎನ್ ವಾಸರೆ ಮಾತನಾಡಿ, ಜಾನಪದ ವಿವಿಯ ಹಳಿಯಾಳದ ಘಟಕಕ್ಕೆ ಡಾಕ್ಟರ್ ಶಾಂತಿ ನಾಯಕರ ಹೆಸರಿಡಬೇಕೆಂದು ಆಗ್ರಹಿಸಿದರು.
ನಾಡಿನ ಪ್ರಮುಖ ವಿದ್ವಾಂಸರಲ್ಲಿ ಡಾಕ್ಟರ್ ಎನ್ ಆರ್ ನಾಯಕ್ ಅವರು ಅಗ್ರ ಪಂಕ್ತಿಯಲ್ಲಿ ನಿಲ್ ನಿಲ್ತಾರೆ ಹೇಳೋದು ನನ್ನ ಸಮರ್ಥನೆ. ಅವರ ಕೃತಿಗಳ ಕುರಿತು ನಾವು ನೋಡ್ತಾ ಹೋದ್ರೆ, ಉತ್ತರ ಕನ್ನಡ ಜಿಲ್ಲೆಯ ಜನಪದ ಆಟಗಳು ಈ ಕೃತಿಯನ್ನ ಡಾಕ್ಟರ್ ಎನ್ ಆರ್ ನಾಯಕ್ ಮತ್ತು ಡಾಕ್ಟರ್ ಶಾಂತಿ ನಾಯಕ್ ಅವರು ಸಂಪಾದಿಸಿ ಕರ್ನಾಟಕ ವಿಶ್ವವಿದ್ಯಾಲಯದಿಂದ ಇದು ಪ್ರಕಟವಾಗಿದೆ. ನಮ್ಮ ಜಿಲ್ಲೆಯ ನೂರ ಮೂವತ್ತೆರಡು ಆಟಗಳನ್ನ ಇಲ್ಲಿ ದಾಖಲಿಸಿದ್ದಾರೆ. ಆ ನೂರ ಮೂವತ್ತೆರಡು ಆಟಗಳನ್ನ ಹತ್ತು ಬಗೆಗಳಲ್ಲಿ ಅದನ್ನ ವರ್ಗೀಕರಿಸಿ ಅಳವಡಿಸಿದ್ದಾರೆ.
ಜಾನಪದ, ಶಾಂತಕ್ಕ ಮತ್ತು ಪರಿಸರ ಇವು ಮೂರೂ ಕೂಡ ಒಂದರಿಂದ ಒಂದು ಬೇರ್ಪಡಿಸಲಾಗದಂತಹ ಸಂಗತಿಗಳು ಅಂತ. ಅವು ಯಾವುದನ್ನು ಅವರಿಂದ ಬೇರ್ಪಡಿಸೋಕ್ಕೆ ಸಾಧ್ಯ ಇಲ್ಲ, ಒಂದಕ್ಕೊಂದು ಬೆಸೆದುಕೊಂಡ ಸಂಗತಿಗಳು. ಯಾಕಂದ್ರೆ ಜನಪದ, ಪರಿಸರ ಎರಡೂ ಕೂಡ ಶಾಂತಿ ನಾಯಕರಿಗೆ ಕೇವಲ ಒಂದು ಅಧ್ಯಯನದ ವಸ್ತು ಆಗಿರ್ಲಿಲ್ಲ, ಅದು ಅವರ ಅವರ ಒಂದು ಪ್ಯಾಷನೇಟ್ ಆಗಿದ್ರು ಅವರು ಅದರ ಬಗ್ಗೆ.
ಡಾಕ್ಟರ್ ಎನ್ಆರ್ ನಾಯಕ್ ಅವರ ಜಾನಪದ ಲೋಕವನ್ನು ಹೆಗಲು ಕೊಟ್ಟು ಮುನ್ನಡೆಸುತ್ತಿರುವ ಅವರ ಮಗಳು ಸವಿತಾ ನಾಯಕ್ ಮಾತನಾಡಿ, ಅಪ್ಪ ಅಮ್ಮ ಹಚ್ಚಿದ ಜ್ಞಾನಪದ ದೀಪವನ್ನು ಕೈಗೆತ್ತಿಕೊಂಡಿದ್ದೇನೆ. ಅವರ ಕನಸಿನಂತೆ ಇನ್ನಷ್ಟು ಕೆಲಸಗಳು ಆಗಬೇಕಾಗಿದೆ. ಕನ್ನಡದ ಜನ ಮತ್ತು ನಮ್ಮ ಜಿಲ್ಲೆಯವರು ಕೈಜೋಡಿಸಬೇಕು. ಸಾಹಿತ್ಯ ಪರಿಷತ್ತು ಅರ್ಥಪೂರ್ಣವಾಗಿ ಕಾರ್ಯಕ್ರಮ ಸಂಘಟಿಸಿದೆ ಎಂದು ಅಭಿನಂದಿಸಿದರು. ಡಾಕ್ಟರ್ ಶ್ರೀಪಾದ್ ಶೆಟ್ಟಿ ಮಾತನಾಡಿ, ಡಾಕ್ಟರ್ ನಾಯಕರು ಪಂಥ ಪಂಗಡ ಕಟ್ಟಲಿಲ್ಲ. ತಮ್ಮ ಪಾಡಿಗೆ ತಾವು ಬರೆಯುತ್ತಾ ಎಲ್ಲರೊಂದಿಗೆ ಬೆರೆಯುತ್ತಾ ತುಂಬಾ ಪ್ರೀತಿಯಿಂದ ಬಾಳಿದರು ಎಂದು ಹೇಳಿದರು. ತಾಲೂಕಾ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಸುಬ್ರಾಯಗೌಡ ವಂದಿಸಿದರು.
ಪತ್ರಕರ್ತ ಜಿಯು ಭಟ್ ಸಮಾರೋಪ ಭಾಷಣ ಮಾಡಿ, ಆಧುನಿಕತೆಯಲ್ಲಿ ಮಣ್ಣಡಿಗೆ ಆಗಲಿದ್ದ ಜಿಲ್ಲೆಯ ಜಾನಪದವನ್ನು ಎನ್ಆರ್ ನಾಯಕ್ ದಂಪತಿಗಳು ಸಂಗ್ರಹಿಸಿಕೊಟ್ಟಿದ್ದಾರೆ. ಸಮಾಜದಿಂದ ಪಡೆದುದನ್ನು ಮರಳಿಸಿದ್ದಾರೆ. ಅವರ ಕೊಡುಗೆ ಜಿಲ್ಲೆಯ ಸಂಸ್ಕೃತಿ, ಜನಪದ ಮುಂದಿನ ತಲೆಮಾರಿಗೆ ಅರಿವು ಮೂಡಿಸಲಿದೆ ಎಂದರು.
ಸಮಾಜದಿಂದ ಏನೆಲ್ಲ ಪಡ್ಕೊಳ್ಳೋದಕ್ಕೆ ಸಾಧ್ಯ, ಸಮಾಜಕ್ಕೆ ಏನೆಲ್ಲ ಕೊಡೋದಕ್ಕೆ ಸಾಧ್ಯ ಅನ್ನೋದನ್ನು ಡಾಕ್ಟರ್ ಎನ್ ಆರ್ ನಾಯಕ್ ದಂಪತಿಗಳು ಮಾಡಿ ಆ ಕೆಲಸ ಮಾಡಿ ಹೋಗಿದ್ದಾರೆ. ಇವತ್ತು ಸಾಹಿತ್ಯ ಆಗಲಿ, ಸಂಗೀತ ಆಗಲಿ, ಯಾವುದೇ ಕ್ಷೇತ್ರ ಆಗಲಿ, ಅದು ಬೆಳಿಬೇಕು ಅಂತಾದರೆ ಆ ಥರ ಸಮರ್ಪಣಾ ಭಾವನೆಯಿಂದ ಕೆಲಸ ಮಾಡ್ತಕ್ಕಂಥ ಒಂದು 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 ಆ ಶ್ರದ್ಧೆಯನ್ನು ಬೆಳೆಸ್ಕೊಂಡಾಗ ಮಾತ್ರ ಸಾಧ್ಯ ಆಗ್ತದೆ. ಉತ್ತರ ಕನ್ನಡ ಜಿಲ್ಲೆ ಕಳೆದ ಐವತ್ತು ವರ್ಷದಲ್ಲಿ ಸಾಕಷ್ಟು ಬದಲಾಗಿದೆ. ಉತ್ತರ ಕನ್ನಡ ಜಿಲ್ಲೆ ಹೇಗಿತ್ತು, ಜನಜೀವನ ಹೇಗಿತ್ತು ಅಂತ ತಿಳ್ಕೊಳ್ಳೋಕೆ ಬೇಕಾದರೆ ಇವತ್ತು ಎನ್ ಆರ್ ನಾಯಕ್ ಅವರ, ಶಾಂತಿ ನಾಯಕ್ ಅವರ ಸಾಹಿತ್ಯವನ್ನು ಇವತ್ತು ಓದಬೇಕು, ಇನ್ನು ನೂರು ವರ್ಷದ ನಂತರ ಕೂಡ ಓದಬೇಕು. ಮದುವೆ ಪದ್ಧತಿಯಲ್ಲಿ ಹವ್ಯಕರೆ ಹವ್ಯಕರ ತಂಬಳಿ ಬಗ್ಗೆ ನೂರೈವತ್ತು ತಂಬಳಿ ಬಗ್ಗೆ ಬರೆದಿದ್ದಾರೆ. ಅವಾಗೆಲ್ಲ ಮಾತಾಡ್ತಾ ಹೇಳಿದ್ರು, ಬೆಂಗಳೂರಿನಲ್ಲಿ ನೋಡಿದೆ ತಂಬಳಿ ಎಲ್ಲ. ಹಾಗೆ ಜಾನಪದ ನೃತ್ಯಗಳು, ಜಾನಪದ ಸಾಹಿತ್ಯ ಕೃತಿಗಳು, ಜಾನಪದ ವಿಷಯ ಸಾವಿರಾರು ಜನ ಡಾಕ್ಟರ್ ಎನ್ ಆರ್ ನಾಯಕರವರ ಸಂಗ್ರಹದಿಂದ ಬರೆದಿದ್ದಾರೆ.
ಎರಡು ಕಾರ್ಯಕ್ರಮಗಳಲ್ಲಿ ಪ್ರೊಫೆಸರ್ ಪ್ರಶಾಂತ್ ಹೆಗಡೆ ಮೂಡಲ್ಮನೆ ಮತ್ತು ಕನ್ನಡ ಸಾಹಿತ್ಯ ಪರಿಷತ್ ಕಾರ್ಯದರ್ಶಿ ಪಿಆರ್ ನಾಯಕ್ ಕಾರ್ಯಕ್ರಮ ನಿರ್ವಹಿಸಿದರು. ಮಹೇಶ್ ಭಂಡಾರಿ ವಂದಿಸಿದರು. Nudisiri news desk, Honnavar.